ರಾಜಧಾನಿ ಬೆಂಗಳೂರಿನ ಹೆಬ್ಬಾಗಿಲು ರಾಜ್ಯದ 25 ಜಿಲ್ಲೆಗಳಿಗೆ ಹಾಗೆ ಬೇರೆ ಬೇರೆ ರಾಜ್ಯಗಳಿಗೆ ಸಂಪರ್ಕವನ್ನು ಕಲ್ಪಿಸುವಂತ ಬೆಂಗಳೂರಿನ ಪ್ರಮುಖವಾದಂಥ Peenya Flyover ಡಿಸೆಂಬರ್ ಅಂದರೆ 2021ರಲ್ಲಿ ಈ ಒಂದು ಫ್ಲೈಓವರ್ನ ಮೇಲೆ ಭಾರಿ ವಾಹನಗಳಿಗೆ ಸಂಚಾರಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಲಾಗಿರಲಿಲ್ಲ. ಇವತ್ತು ಬೆಳಗ್ಗೆ 5 ಗಂಟೆಯಿಂದ ಭಾರಿ ವಾಹನಗಳಿಗೆ ಒಂದು ಸಂಚಾರಕ್ಕೆ ಒಂದು ಅವಕಾಶವನ್ನು ಕೂಡ ಕಲ್ಪಿಸಲಾಗಿರುವಂಥದ್ದು. ಸದ್ಯ ನಾನೀಗ ಪೀಣ್ಯ ಫ್ಲೈಓವರ್ನ ಮೇಲ್ಭಾಗದಲ್ಲಿದ್ದೀನಿ. ದೃಶ್ಯಗಳಲ್ಲಿ ನಾನು ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ. ಇವತ್ತು ಬೆಳಗ್ಗೆ 5 ಗಂಟೆಯಿಂದಲೇ ಪೀಣ್ಯ ಫ್ಲೈಓವರ್ನ ಮೇಲ್ಭಾಗದಲ್ಲಿ ಭಾರಿ ವಾಹನಗಳಿಗೂ ಕೂಡ ಒಂದು ಸಂಚಾರವನ್ನು ಕಲ್ಪಿಸಿರುವಂಥದ್ದು. ಅಂದರೆ 2021ನೇ ಇಸ್ವಿಯಲ್ಲಿ ಈ ಒಂದು ಏನು Peenya Flyover ಇದೆ, ಪೀಣ್ಯ ಫ್ಲೈಓವರ್ಗೆ ಅಳವಡಿಸಿದ್ದಂಥ ಕೇಬಲ್ಗಳು ತಾಂತ್ರಿಕ ದೋಷ ಉಂಟಾಗಿತ್ತು, ಸಮಸ್ಯೆ ಆಗಿತ್ತು ಅನ್ನೋ ಕಾರಣಕ್ಕಾಗಿ ಎಲ್ಲ ತರಹದ ಒಂದು ವಾಹನಗಳ ಸಂಚಾರಕ್ಕೂ ಕೂಡ ನಿರ್ಬಂಧವನ್ನು ಹೇರಲಾಗಿತ್ತು. ಅದಾದ ನಂತರ IIScಯ ತಜ್ಞರು ಈ ಒಂದು ಪರಿಶೀಲನೆಯನ್ನು ಮಾಡಿ ಕಾರು, ಬೈಕು ಈ ಥರದ ವಾಹನಗಳು ಸಂಚಾರವನ್ನು ಮಾಡ್ಬೋದು, ಹೆವಿ ವೆಹಿಕಲ್ಗಳಿಗೆ ಸಂಚಾರಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತೇಳಿ ಅದಾದ ನಂತರದಲ್ಲಿ ಈ ವರ್ಷದ ಜನವರಿ ತಿಂಗಳಿನಲ್ಲಿ 1243 ಕೇಬಲ್ಗಳನ್ನು ಚೇಂಜ್ ಮಾಡಲಾಗಿತ್ತು. ಲೋಡ್ ಟೆಸ್ಟ್ ಅಂದರೆ ಹೆವಿಯಾದಂಥ ಲೋಡ್ಗಳನ್ನು ಹಾಕ್ಕೊಂಡು ದೊಡ್ಡ ದೊಡ್ಡದಾದಂಥ ಟ್ರಕ್ಕು ಮತ್ತು ಟಿಪ್ಪರ್ಗಳ ಮೂಲಕವಾಗಿ ಈ ಒಂದು ಲೋಡ್ ಟೆಸ್ಟನ್ನು IISc ತಜ್ಞರು ಕೂಡ ನಡೆಸಿದ್ರು. ಅದಾದ ನಂತರದಲ್ಲಿ ಈ ಒಂದು ಫ್ಲೈಓವರ್ನ ಮೇಲೆ ಹೆವಿ ವೆಹಿಕಲ್ಗಳಿಗೂ ಕೂಡ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸ್ಬೋದು ಅಂತ ರಿಪೋರ್ಟ್ ಕೊಟ್ಟ ನಂತರದಲ್ಲಿ NHA ಅಧಿಕಾರಿಗಳು ಹಾಗೂ Trafic ಪೊಲೀಸರು ಇಂದು ಬೆಳಗ್ಗೆಯಿಂದ ಹೆವಿ ವೆಹಿಕಲ್ಗಳಿಗೆ ಒಂದು ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಿರುವಂಥದ್ದು. ಎರಡು ಒಂದು ರೂಲ್ಸನ್ನು ಕೂಡ ಇದು ಅಪ್ಲೈ ಮಾಡಿರುವಂಥದ್ದು. ಏನು ಅಂತ ಹೇಳಿದ್ರೆ, ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಶನಿವಾರ ಬೆಳಗ್ಗೆ 6 ಗಂಟೆವರೆಗೂ ಒಂದು ದಿನದ ಮಟ್ಟಿಗೆ ಈ ಒಂದು ಫ್ಲೈಓವರ್ ಮೇಲೆ ಯಾವುದೇ ತರವಾದಂಥ ಭಾರೀ ವಾಹನಗಳ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಿಲ್ಲ. ವಾರದ 6 ದಿನವೂ ಕೂಡ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿರದೆ. ಇದ್ರ ಜೊತೆಯಲ್ಲಿ ಅಂದರೆ Heavy Vehicles ಇರ್ಬೋದು, ಹೆವಿ ವೆಹಿಕಲ್ಸು ಕೇವಲ 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಮಾತ್ರ ಸಂಚಾರವನ್ನು ಮಾಡಬೇಕು, ಹೆವಿ ಸ್ಪೀಡ್ನಲ್ಲಿ ಸಂಚಾರವನ್ನು ಮಾಡಬಾರ್ದು ಅಂತೇಳಿ ಈಗಾಗಲೇ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ 6 ಗಂಟೆಯಿಂದಲೇ ಕೂಡ ಕಾರ್ ಇರ್ಬೋದು, ಬಸ್ ಇರ್ಬೋದು, ಅಂದರೆ ಹೆವಿ ಟ್ರಕ್ಗಳಿರ್ಬೋದು, KSRTC ಬಸ್ಗಳು ಸಾಮಾನ್ಯವಾಗಿ ಈ ಒಂದು ಫ್ಲೈಓವರ್ ಮೇಲೆ ಸಾಕಷ್ಟು ಈ ಫ್ಲೈಓವರ್ ಇಲ್ಲದ ಕಾರಣಕ್ಕಾಗಿ ಸಂಕಷ್ಟವನ್ನು ಎದುರಿಸ್ತಿದ್ದವರು ಅಂತ ಹೇಳಿದ್ರೆ KSRTC ಬಸ್ಗಳು. ಉತ್ತರ ಕರ್ನಾಟಕ ಇರ್ಬೋದು, ಬೇರೆ ಬೇರೆ ಭಾಗಗಳಿಗೆ ತುಮಕೂರು ಮಾರ್ಗವಾಗಿ ಓಡಾಡುವಂಥ KSRTC ಬಸ್ಗಳು ಕೆಳಗೆ ಹೋಗಬೇಕು ಅಂತ ಹೇಳಿದ್ರೆ ಈ ಒಂದು ಫ್ಲೈಓವರ್ ಇಲ್ಲದ ಕಾರಣಕ್ಕಾಗಿ ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಿದ್ರು. ಏಷ್ಯಾದ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶ Peenya Flyover ಕೂಡ ಅಕ್ಕಪಕ್ಕದಲ್ಲಿ ಇರೋ ಕಾರಣಕ್ಕಾಗಿ ಲಕ್ಷಾಂತರ ವಾಹನಗಳು, ಲಕ್ಷಾಂತರ ಕಾರ್ಮಿಕರು ಕೂಡ ಇದೇ ಒಂದು ಮಾರ್ಗವಾಗಿ ಓಡಾಡೋದ್ರಿಂದ ಬಸ್ಗಳಿಗೆ, ಪ್ರಯಾಣಿಕರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಿತ್ತು. ಇವತ್ತು ಬೆಳಗ್ಗೆಯಿಂದ ಸಂಚಾರಕ್ಕೆ ಅವಕಾಶವನ್ನು ಕಲ್ಪಿಸಿರೋದ್ರಿಂದ KSRTC ಬಸ್ಗಳಾಗಿರ್ಬೋದು, ದೊಡ್ಡ ದೊಡ್ಡದಾದಂಥ ಟ್ರಕ್ಕು ವಾಹನಗಳು ಸುಗಮ ಸಂಚಾರವನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದು. ಅಂದರೆ ಈಗಾಗಲೇ ಕೂಡ Trafic ಪೊಲೀಸರು ಹೇಳ್ತಾ ಇರುವಂಥದ್ದು 40 ಕಿಲೋಮೀಟರ್ ಮಾತ್ರ ವೇಗದಲ್ಲಿ ಓಡಾಡಬೇಕು. ಅದು ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಶನಿವಾರ ಬೆಳಗ್ಗೆ 6 ಗಂಟೆವರೆಗೂ ಯಾವುದೇ ತರವಾದಂಥ ಸಂಚಾರಕ್ಕೆ ನಿರ್ಬಂಧವನ್ನು ಹೇರಲಾಗಿದೆ ಅನ್ನೋಂಥ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಈ ಫ್ಲೈಓವರ್ ಇವತ್ತು ಬೆಳಗ್ಗೆ 6 ಗಂಟೆಯಿಂದ ಹೆವಿ ವೆಹಿಕಲ್ಸ್ಗೆ ಮುಕ್ತವಾಗಿರೋದ್ರಿಂದ ಎಲ್ಲ ತರಹದ ವಾಹನಗಳು ಸಂಚಾರವನ್ನು ಮಾಡ್ತಿದೆ. ಪ್ರಯಾಣಿಕರು ಕೂಡ ಸಂತಸವಾಗಿ ಈ ಒಂದು ಫ್ಲೈಓವರ್ ಮೇಲೆ ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಕಿರಣ್ ಸೂರ್ಯ, TV9 Bengaluru.